ನೋಡಮ್ಮ ಹುಡುಗಿ, ಕೇಳಮ್ಮ ಸರಿಯಾಗಿ, ನೀನಿಲ್ಲಿ ಸೇರೋದು ಓದುವ ಸಲುವಾಗಿ.
ನಮಸ್ಕಾರ, ನಾನು ಯಾರು ಅಂತ ಗೊತ್ತಾಯ್ತಾ? ಜಲ ಜಲ ಜಲಜಾಕ್ಷಿ, ಮಿನು ಮಿನು ಮೀನಾಕ್ಷಿ. ಬರಪ್ಪ ಬರ್ರಿ. ನಾನು ನರ್ಸ್ ನರ್ಸಮ್ಮ. ರಾತ್ರಿ ಎಲ್ಲ ಮಲಗಿದ್ನ, ಬೆಳಗ್ಗೆ ಎದ್ದು ನೋಡ್ತೀನಿ ಬೆಳಕಾಗ್ಬಿಟ್ಟೈತಿ. ಟೈಮ್ ಅಂದ್ರೆ ನಾನು, ನಾನಂದ್ರೆ ಟೈಮ್. ಕರೆಕ್ಟ್ ಟೈಮಿಗೆ ಬಂದಿನಲ್ವಾ? ಕರೆಕ್ಟ್ ಟೈಮಿಗೆ ಬರ್ಬೇಕಂತ ಮಾಡ್ತೀನಿ, ಆದ್ರೂ ಸ್ವಲ್ಪ ಟೈಮ್ ಆಗೇ ಬಿಡ್ತದ ನೋಡ್ರಿಪ್ಪ.
ನನ್ನ ಹೆಸರು ನಂದಿನಿ. ನಾನ್ ಕುಂದಿರ್ತೀನಿ, ಹಾಸ್ಪಿಟ್ಲಿಗೆ ಬಂದೀನಿ. ಪೇಷಂಟ್ ಇರ್ಲಿಲ್ಲ ಅಂದ್ರು ಡ್ಯೂಟಿನ ಮಾಡ್ತೀನಿ. ಶುಗರ್ ಇದ್ರೆ ಸಾಲ್ಟ್ ತಿನ್ನಿ, BP ಇದ್ರೆ ಶುಗರ್ ತಿನ್ನಿ. ಏನಾದ್ರೂ ಹೆಚ್ಚ ಕಡಿಮೆ ಆದ್ರೆ ನಮ್ಮ ಯಮ ಕ್ಲಿನಿಕ್ಕಿಗೆ ಬನ್ನಿ. ಏಡ್ಸ್ ಕಾಣಲ್ಲ ನಿಜ, ಆದ್ರೆ ಏಡ್ಸ್ ಬಂದಿರೋ ವ್ಯಕ್ತಿ ಕಾಣಲ್ವಾ? ಏಡ್ಸ್ ಬಂದಿರೋ ವ್ಯಕ್ತಿ ಕಂಡ್ರೆ ಅವ್ರನ್ನ ಹಿಡಿದು ಒಳಗೆ ಹಾಕಕ್ಕಾಗಲ್ವಾ?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಏಯ್, ನೀವೇ ಅಲ್ಲಿ?
ಯಾರ್ರಿ?
ಡಾಕ್ಟರ್ ಅದೀವಿ, ನೀವು ಯಾರು?
ನಾವು ಯಮ ಕ್ಲಿನಿಕ್ ನರ್ಸ್ ಅದೀವಿ.
ವರ್ಷಕ್ಕೆ ಏನು ನಿಮ್ಮ ಹೆಸರು?
ನನ್ನ ಹೆಸರು ನರ್ಸ್ ನರ್ಸಮ್ಮ.
ಹೌದನ್ರಿ? ಏನು ನಿಮ್ಗೇನು ಮಾಡಕ್ ಬರ್ತದೆ ಕೆಲಸ ರೀ?
ಚಿಕನ್ ಮಾಡಕ್ ಬರ್ತೈತ್ರಿ, ಅನ್ನ ಸಾಂಬಾರ್ ಮಾಡಕ್ ಬರ್ತೈತ್ರಿ, ಚಿಕನ್ ಬಿರಿಯಾನಿ ಮಾಡಕ್ ಬರ್ತೈತ್ರಿ, ಇನ್ನು ಭಾಳ ಮಾಡಕ್ ಬರ್ತೈತಿ ನೋಡ್ರಿ.
ಇದಲ್ರಿ, ಹಾಸ್ಪಿಟ್ಲ್ ಒಳಗೆ ಏನು ಮಾಡಕ್ ಬರ್ತ್ರಿ?
ಲಿಫ್ಟ್ ಮ್ಯಾಗ ತೊಳಗ ಹೊಕ್ಕಿನ್ರಿ, ಲೈಟ್ ಆನ್ ಆಫ್ ಮಾಡ್ತೀನ್ರಿ, ಇನ್ನು ಭಾಳ ಮಾಡ್ತೀನ್ರಿ.
ಹೋದ್ ಹೋದ್ ಬಿಡ್ರಿ, ಎಲ್ಲ ಕೆಲಸ ಮಾಡಕ್ ಬರ್ತ್ರಿ. ಕ್ವಾಲಿಫಿಕೇಶನ್ ಏನಾಗೈತಿ?
ಹಲೋ.
ನಿಮ್ಮ ಕ್ವಾಲಿಫಿಕೇಶನ್ ಏನಾಗೈತ್ರಿ?
PhD ಮಾಡ್ಬೇಕಂತ ಮಾಡಿದ್ರಿ, ಟೆಂತ್ಕ ಬಿಟ್ಟು ಬಿಟ್ನ್ರಿ.
ಓ, ಶಾನೆ ಅದ್ರಲ್ರಿ. ನಿಮ್ದೇನ್ರಿ, ನೀವೇ MD ಮುಗಿಸ್ರೇನ್ರಿ?
ನಾನ್ ರೀ PhD ಮಾಡ್ಬೇಕನ್ನ ಅನ್ಕೊಂಡಿದ್ದೀನಿ ರೀ, ಆದ್ರ 12ನೇದ್ನ 12 ಸಲ ಪಾಸ್ ಮಾಡ್ಬಿಟ್ಟಿ ನೋಡ್ರಿ.
ಗುಡ್ ಗುಡ್, ಗೋಳೆ ಗುಡ್ ಹೋರಿ.
ಏ.
ಇಲ್ಲ ಇಲ್ಲ, ಏನು ನೋಡ್ರಿ, ಈಗ ಪೇಷಂಟ್ ಬರ್ತಾವು, ನಿಮ್ಮ ನಿಮ್ಮ ಕೆಲಸ ಮಾಡ್ಕೋರಿ. ಏ, ನಮಸ್ಕಾರ ರೀ ಮೇಡಮ್ ಅವ್ರ, ಬರ್ರಿ ಬರ್ರಿ ಕುಂದ್ರಿ. ಏನಾಗೈತ್ರಿ ಮೇಡಮ್ ಅವ್ರ ನಿಮ್ಗೆ?
ಸ್ವಲ್ಪ ಹುಷಾರಿದ್ದಿದ್ದಿಲ್ರಿ.
ನೋಡೋಕೆ ಚಂದ ಅದ್ರಿ, ಯಾಕೆ ಹುಷಾರಿಲ್ರಿ ನಿಮ್ಗೆ?
ಹೊರಗಡೆ ಬರ್ಬೇಕಾದ್ರ 10 ನಿಮಿಷದ ಕೆಲ್ಸಕ್ಕ 2 ಅವರ್ ಮೇಕಪ್ ಹಾಕೊಂಡ್ ಬಂದಿದ್ದೇನ್ರಿ. ಹೊರಗಡೆ ಬರ್ಬೇಕಾದ್ರ 10 ನಿಮಿಷದ ಕೆಲ್ಸಕ್ಕ 2 ಅವರ್ ಮೇಕಪ್ ಹಾಕೊಂಡ್ ಬಂದಿದ್ದೇನ್ರಿ.
ಮೇಡಮ್ಮರ, ನಿಮ್ಗೆ ಒಂದ ಒಂದು ರಿಕ್ವೆಸ್ಟ್ ರೀ, ನಾಳೆ ಅಂತ ಬರ್ಬೇಕಾದ್ರೆ ಒಟ್ಟೆ ಮೇಕಪ್ ಹಾಕೊಂಬರ್ಬೇಡ್ರಿ, ಮುಖ ತಕೊಂಬರ್ರಿ, ನೋಡೋಕ್ಕಾಗವಲ್ತು.
ಛೀ, ಹೋಗಿಪ್ಪ.
ಆತ್ ಬಿಡ್ರಿ, ನಿಮ್ಗೆ ಏನಾಗೈತೆ ಹೇಳ್ರಿ.
ಸ್ವಲ್ಪ ಗಂಟ್ಲು ನೋವಿತ್ರಿ.
ಹಾಂ ರೀ.
ನಿನ್ ರಾತ್ರಿ ಜ್ವರ ಬಂದಿದ್ದು ರೀ.
ಹಾಂ ರೀ.
ನೀವು ಪ್ಯಾರಾಮೆಡಿಸಿನ್ ಗುಳಿಗೆ ಬರೀರಿ.
ಹ್ಞೂ ರೀ.
ಮತ್ತ ಸ್ವಲ್ಪ ಗಂಟ್ಲು ನೋವು ಐತ್ರಿ, ನೀವೇನ್ ಮೆಡಿಸಿನ್ ಬರಿಬೇಡ್ರಿ.
ಹಾಂ ರೀ.
ನಾನು ವಿಕ್ಸ್ ಆಕ್ಷನ್ 500 ಗುಳಿಗೆ ತಗೊಂತೀನಿ ರೀ.
ಹೌದನ್ರಿ? ಅಲ್ರಿ, ನೀವೇನು ಮೆಡಿಸಿನ್ ನಮಗೆ ಹೇಳಕ್ಕೆ ಬಂದಿರೋ ಇಲ್ಲ ತೊಗೊಳಕ್ಕೆ ಬಂದಿರೋ ಏನೂ ತಿಳಿಯವಲ್ದಾಗೈತೆ ರೀ ನನಗೆ.
ನೀವು ಎಷ್ಟಾದ್ರೂ ಕಲ್ತವ್ರು, ನಿಮ್ಗೆ ಹೇಳಕ್ ಬರ್ತೀನಾ?
ಹಾಂ.
ಕೇಳಕ್ ಬರ್ತೀನಿ.
ನನಗೆ ತಲೆ ತಿನ್ನಿಸ್ಬೇಡ್ರಿ ನೀವು. ನಡ್ರಿ ನಡ್ರಿ, ನೀವು ನಮ್ಮ ಕ್ಲಿನಿಕ್ ಬರಬೇಡ, ನಡ್ರಿ ಹೋರಿ ನೀವು.
ನೀವೇನ್ ಹೇಳೋದು, ನಾವೇ ಹೋಗ್ತೀವಿ.
ಹೋರಿ ಹೋರಿ. ನಮಸ್ಕಾರ ನಮಸ್ಕಾರ, ಕುಂದ್ರಿ.
ನಮಸ್ಕಾರ ರೀ ಸರ್.
ಏನಾಗೈತೆ ರೀ?
ಸರ್, ನನ್ನ ಫೋನ್ನಾಗ ಡಾಟಾ ಖಾಲಿ ಆಗೈತೆ ನೋಡ್ರಿ.
ಫೋನಿಗಲ್ರಿ, ನಿಮ್ಗೆ ಏನಾಗೈತೆ ರೀ?
ನನಗೆ ಸ್ವಲ್ಪ ತಲೆನೋವು ಆಗತ್ತಿತ್ರಿ.
ಏ, ಇಂಥ ಸಿಲ್ಲಿ ಕೇಸ್ ಎಲ್ಲ ನಾನು ನೋಡೋದಿಲ್ಲ ರೀ. ಹೋರಿ, ಅಲ್ಲಿ ನಮ್ಮ ನರ್ಸ್ ಅದ ರೀ, ಅವ್ರ ಹೋರಿ, ನಾ ಹೇಳ್ತೀನಿ ರೀ ಅವ್ರು ರೀ. ಅವ್ರದ್ದು ಸ್ವಲ್ಪ ಡಾಟಾ ಚೆಕ್ ಮಾಡಿರಿ.
ಸರ್, ಈಗ ನನ್ರಿ ಡಾಕ್ಟರ್ ಅವ್ರಿಗೆ ಕಳ್ಸ್ಯಾಳ್ರಿ, ಏನೋ ಡಾಟಾ ಚೆಕ್ ಮಾಡ್ಬೇಕಂತ್ರಿ. ಅವ್ರು ಏನೋ ಸಿಲ್ಲಿ ಕೇಸನ್ನು ನೋಡಲ್ಲಂತ್ರಿ.
ಅಲ್ರಿ, ನಿಮ್ ಡಾಟಾ ನಿಮ್ಗೆ ಚೆಕ್ ಮಾಡಕ್ ಬರ್ಲನ್ರಿ?
ನಾ ಎಷ್ಟಾಗಿದ್ರೆ ನೀವು ಕಲ್ದವ್ರವ, ನೀವೇ ಚೆಕ್ ಮಾಡ್ಬೇಕ್ರಿ.
ಏ ಲೇ, ಅಲ್ಲಿ ಪೇಪರ್ ತೊಂಬೋಲೆ, ನಿಮ್ ಫೋನ್ ಕೊಡ್ರಿ ಲೇ.
ಲೇ, ಈಗ ನಾ ಬರ್ಕೊಲ್ಲ ನೀ ಹೇಳ್ತೇನೆ, ನೀ ಬರ್ಕೊಲ್ಲ ನಾ ಹೇಳ್ತೇನೆ.
ಯವ್ವ, ನೀ ಹೇಳ, ನಾ ಬರ್ಕೊಂತೇನೆ.
ಹಾಂ, 2 GB unlimited calls, ₹399 recharge, 39. What is this? Okay, okay, done. ಬರ್ಕೊಂಡೆ.
ಲೇ, ಇದು ಡಾಟಾ ಕಲೆಕ್ಷನ್ ಹಿಂಗ ಮಾಡ್ತಾರನ್ಲೇ?
ಏ, ಫಸ್ಟ್ ಟೈಮ್ ಬಿಡ್ಲಪ್ಪ, ಡಾಕ್ಟರ್ ಹೇಳ್ತಾನ ಬಾ ನಡಿ.
ರೀ ಡಾಕ್ಟರ್, ಅವ್ರದ್ದು ಡಾಟಾ ಕಲೆಕ್ಷನ್ ಮಾಡಿ ನೋಡ್ರಿ.
ಇದೇನು ರೀ ಇದು? ಏನೋ ಬೇರೆ ತನ ಐತಲ್ರಿ ಇದು. ಮೋಸ್ಟ್ಲಿ ಇದು ಯಮ ಕ್ಲಿನಿಕ್ನಾಗ ಹೆಂಗೆ ಇರ್ಬೇಕು ರೀ ಇದು ಡಾಟಾ ಕಲೆಕ್ಷನ್.
ರೀ ಡಾಕ್ಟರ್ ರೀ, ಅವ್ರು ನೀವು ಚೆಕ್ ಮಾಡಂದ್ರೆ, ಡಾಟಾ ಚೆಕ್ ಮಾಡಂದ್ರೆ ನನ್ನ ಮೊಬೈಲ್ ತಗೊಂಡು ಏನೇನೋ ಚೆಕ್ ಮಾಡ್ಯಾರ್ರಿ ಅವ್ರು.
ರೀ, ಏನು ಮಾಡ್ಯಾರ ರೀ ಅದನ್ನ ರೀ?
ಅಯ್ಯ, ನೀವ ಡಾಟಾ ಕಲೆಕ್ಷನ್ ಮಾಡಂದ್ರಲ್ರಿ, ಅವ್ರ ಫೋನ್ ತೊಗೊಂಡು ಡಾಟಾ ಕಲೆಕ್ಷನ್ ಮಾಡಿದ್ವಿ.
ಶಾಣೆ ಇರ್ತಾರೆ, ನಡ್ರಿ ನಡ್ರಿ. ಏ ನಮ್ಗೆ ಸರ್ MBBS ಕಲ್ತಿಲ್ಲ ಬಿಟ್ಟಿಲ್ರಿ. ಹೌದ್ರಿ, ವೈಟಲ್ ಚೆಕ್ ಮಾಡಿದ್ರೆ ಇಲ್ರಿ?
ಅವ್ರದ್ದೇನು ವೈಟಲ್ ಸೈನ್ಸ್ ಏನ್ ಚೆಕ್ ಮಾಡ್ಬೇಕ್ರಿ? ಅವ್ರ ಸೈನ್ಸ್ ಚಂದ ಅದಾರಲ್ರಿ.
ನಡ್ರಿ ನಡ್ರಿ, ನೀವು ಶಾಣೆ ಇರಂದ್ರೆ ನಡ್ರಿ, ಹೋರಿ ಕುಂದ್ರ ನಡ್ರಿ. ನೀವು ಕಸ ಬಡಕ ಚಲ್ರಿ ನೀವು.
ಯಾರೋ ಮರ ಇವನ ಇದು ಬಂದಾನ.
ಮೇಡಮರ, ಒಮ್ಮೆರ ಡಾಟಾ ವೈಟಲ್ಸ್ ಏನು ಚೆಕ್ ಮಾಡಿಸ್ಕೊಂಡ್ರನ್ರಿ?
ಹಾಂ ರೀ, ಚೆಕ್ ಮಾಡ್ಸೀನಿ.
ಎಲ್ಲಿ ಮಾಡ್ಸಿರಿ?
ರೀ, ಕಟ್ಟಿ ಹಾಸ್ಪಿಟಲ್ದಾಗ ಮಾಡ್ಸಿದೆ.
ಕಟ್ಟೆ ಹಾಸ್ಪಿಟ್ಲಾಗ ರೀ? ಕಟ್ಟೆ ಹಾಸ್ಪಿಟ್ಲಾಗ ಎಲ್ಲಿ ಮಾಡ್ಸಿರಿ?
ಜನರಲ್ ವಾರ್ಡ್ದಾಗ ಮಾಡ್ಸಿದೆ ನೋಡ್ರಿ.
ಏನು ಹೇಳೋದು ನನಗೆ ಅವರ ಚೆಕ್ ಮಾಡಕ್ಕೆ ಬರೋದಿಲ್ಲ ಬಿಡೋದಿಲ್ಲ ಅಲ್ರಿ. ಜನರಲ್ ವಾರ್ಡ್ದಾಗ ಎಲ್ಲಿ ಮಾಡ್ಸಿರಿ? ಹಾಂ.
ಏ, ಎಂತ ಡಾಕ್ಟರ್!
ಅಯ್ಯೋ, ಇದು ಎರಡು ಪೇಷಂಟ್ ಹೋದವು ಮಾರ್ರೆ. ಏ, ಮೊನ್ನೆ ಚಲೋ ಆಯ್ತು ನೋಡಿ. ಮೊನ್ನೆ ವಾಚ್ಮನ್ ಕೆಲಸ ಮಾಡ್ತಿದ್ದೆ, ಹಾಗೂ ಚಲೋ ಆಯಿತು. ಅಚ್ಚ ಮೊನ್ನೆ ಗೇಟ್ ಕಾಯೋ ಕೆಲಸ ಮಾಡಿ ಅಟೆಂಡರ ಕೆಲಸ ಮಾಡ್ತಿದ್ದೆ, ಯಾವಾಗೂ ಚಲೋ ಇತ್ತು. ಇವತ್ತು ಡಾಕ್ಟ್ರ ಬಂದು ಏನೋ ನಸೀಬ ಚಲೋ ಇಲ್ಲಪ್ಪ ಇವತ್ತು. ಏ ನರ್ಸ್ಗಳ, ಬರ್ರಿ ಇಲ್ಲಿ. ಹೋರಿ, ಇದ್ದು ಯಾರು ಪೇಷಂಟ್ ಅಂತ ಹೋದು ಯಾರನ್ನಾರು ಪೇಷಂಟ್ ಕರ್ಕೊಂಬೋರಿ ನೀವು.
ಅಲ್ರಿ ಸರ, ನಮಗ ಕರ್ಕೊಂಬರ್ರಿ, ನಾವೆಲ್ಲ ಹೋಗಿ ಕರ್ಕೊಂಬರುನ್ರಿ?
ಏ ಹೋರಿ, ಏನು ಮಾಡ್ತಾರ ಗೊತ್ತಿಲ್ಲ, ಒಟ್ಟು ನನಗೆ ಪೇಷಂಟ್ ಬೇಕು ಬೇಕಂದ್ರೆ ಬೇಕು, ರೊಕ್ಕ ಬೇಕಂದ್ರೆ ಬೇಕು. ಹೋರಿ, ಪೇಷಂಟ್ ಕರ್ಕೊಂಬೋರಿ ನೀವು.
ಅಯ್ಯ, ಅವೇನ್ ಕಿರಾಣಿ ಅಂಗಡಿ ಗಿರಾಕಿಯನ್ನ ಕರ್ಕೊಂಬ ಅಂದ್ರ? ಬಾ. ಯಾರು ಪೇಷಂಟ್ ಗಿಚರ್ ಕಾಣವಲ್ರಲ್ಲಿ ಇಲ್ಲಿ, ಯಾರನ್ನ ಕರ್ಕೊಂಬರುನು? ಹಲೋ, ಹಾ, ಅಲ್ಲಿ ಅವನು ಬಕ್ರ ಕಾಣಿಸತನ, ಬಾ.
ಹಾ, ಅಲ್ಲೊಬ್ಬ ಬಕ್ರ ಕಾಣ್ಸಕತ್ತಾನ ನೋಡ.
ಸರ್ ಸರ್ ಸರ್, ನಮ್ಮ ಹೊಸ ಹೊಸ ಯಮ ಕ್ಲಿನಿಕ್ ಓಪನ್ ಆಗಿದೆ. ಅಲ್ಲಿ ಹೊಸ ಹೊಸ ಬೆಡ್ಗಳು, ಹೊಸ ಹೊಸ ಕಾಟ ಎಲ್ಲ ಇದೆ ಸರ್. ನಮ್ಮ ಹಾಸ್ಪಿಟ್ಲಿಗೆ ಬನ್ನಿ ಸರ್.
ಬಂದ್ರಿ ಸರ್.
ಹೋಗಮ್ಮ ಹೋಗಿ, ನಾ ಇಲ್ಲಿ ಇಂಪಾರ್ಟೆಂಟ್ ಮ್ಯಾಚ್ ಆಡ್ತಿದ್ದೀನಿ.
ಅಯ್ಯೋ, ನಿಮ್ಮ ಇಂಪಾರ್ಟೆಂಟ್ ಮ್ಯಾಚ್ ಆಮೇಲೆ ನೋಡ್ರಂತೆ ಸರ್, ಕ್ಲಿನಿಕ್ಕಿಗೆ ಬನ್ನಿ ಸರ್.
ಒಂದು ಹೇಳಿದ್ರೆ ಅರ್ಥ ಅರ್ಥ ಆಗಲ್ವಾ? ಹೋಗಿ.
ಅಯ್ಯೋ ಸರ್, ನೀವು ನಮ್ಮ ಹಾಸ್ಪಿಟ್ಲಿಗೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಸ್ವೀಟ್ ಆದರೂ ತಗೊಳ್ಳಿ.
ಪರವಾಗಿಲ್ಲ, ಈ ಸ್ವೀಟ್ ತಗೋ.
ಬಾಲೆ ಇವೊಂದು ಐತ್ ಬಾಲೆ.
ಬಾಲೆ ಬಾಲೆ ಹೋಗುನು.
ಅಮ್ಮ, madam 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 madam, ಹೊಡೆದಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ ಮೇಡಮ್. ಹೊಟ್ಟೆ ನೋವ್ತಿದೆ ಮೇಡಮ್, ಪ್ಲೀಸ್ ಮೇಡಮ್, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮೇಡಮ್, ನಿಮ್ಮ ಹಾಸ್ಪಿಟ್ಲಿಗೆ.
ಅಯ್ಯೋ, ನಾನು ಆಗ್ಲೇ ಹೇಳ್ದೆ ತಾನೆ ನಮ್ಮ ಹಾಸ್ಪಿಟ್ಲಿಗೆ ಬನ್ನಿ ಅಂತ. ಆಯ್ತು ಬನ್ನಿ, ಒಂದ್ ರೌಂಡ್ ಬಾ. ಸರ್, ಹೊಸ ಪೇಷಂಟ್ ಕರ್ಕೊಂಡ್ ಬಂದಿದ್ದೀವಿ ನೋಡಿ ಸರ್.
ಇವನೇನ್ರಿ ಪೇಷಂಟ್?
ಹಾ ಸರ್, ಇವನೇ ಪೇಷಂಟ್.
ಏನಾಗೈತ್ರಿ ಇವಾಗ? ಅನ್ಕೊಂಬ.
ಏನೋ ದೊಡ್ಡದಾಗೈತಲ್ರಿ ನಿಮ್ಗೆ?
ಏ
ಏನೋ ದೊಡ್ಡದಾಗೈತಲ್ರಿ ನಿಮ್ಗೆ?
ಬರ್ರಿ ಇಲ್ಲಿ ಸರ್, ನಾ ಒಂದ್ ಸ್ವಲ್ಪ ಮಾತಾಡ್ಬೇಕು ಸರ್.
ಏನು ರೀ?
ನಮ್ಮ ಹೊಸ ಕ್ಲಿನಿಕ್ ಓಪನ್ ಆಗಿತ್ತಿ, ಬಾ ಅಂತ ಕರೀದಿನ್ರಿ, ಒಟ್ಟ ಬರ್ಲಿಲ್ಲ, ನನ್ನ ಬಡ್ದನ್ರಿ.
ಹಾಂ ರೀ.
ಅದಕ್ಕ ನೋಡ್ರಿ ಆ ಲಾಡುದಾಗ ಹೊಟ್ಟೆ ನೋವು ಬರೋ ಮಾತ್ರೆ ಹಾಕೊಟ್ಟು ಬಂದೀನಿ.
ನಿಮ್ಮನ್ನ ಬಡದಲ್ಲ ರೀ ಇವ?
ಹ್ಞೂ ರೀ.
ತಮ್ಮ, ನಿನಗೇನೋ ದೊಡ್ಡದಾಗೈತಿ, ನನಗೆ ಆಪರೇಷನ್ ಮಾಡೋಕೆ ನೋಡ್ತಮ್ಮ.
ಸರ್, ಆಪ್ರೇಷನ್ ಮಾಡಿ ಸರ್, ಏನಾದರೂ ಆಗಲಿ ಸರ್, ಪ್ಲೀಸ್ ಸರ್.
ಮಾಡ್ತೀವಿ ಮಾಡ್ತೀವಿ, ಸ್ವಲ್ಪ ಎಲ್ಲ ಕುಂದ್ರಿ. ಏನು ಮಾಡ್ತೀನಿ
ಸರ, ಹಂಗಂದ್ರೆ ನಾ ಆಪರೇಷನ್ಗೆ ರೆಡಿ ಮಾಡೋಣನ್ರಿ.
ಏನು ಮಾಡ್ತೇನೆ ರೀ ಕೆಲಸ ರೀ? ಕೆಲಸ ಏನು ಮಾಡ್ತೇನೆ ರೀ?
ರೀ, ಅದೇನೋ ಗುಂಡ್ ಸೌಂಡ್ ಬರಾತೈತ್ರಿ, ಮೋಸ್ಟ್ಲಿ ಆರ್ಮ್ಯಾಗ ಇರ್ಬೇಕ್ರಿ ಅವ.
ಆರಾಮಾಗಿದ್ನನ್ರಿ? ಹಂಗಾದ್ರೆ ಇರ್ತ ಅಷ್ಟು ಬಾಯ್ಸನ್ ತಡ್ರಿ. ಹಂಗಾದ್ರೆ ಒಂದು ನಾ ಸ್ವಲ್ಪ ಹೊರಗೆ ಬರ್ತೇನೆ ರೀ, ಸ್ವಲ್ಪ ಆಸ್ಪತ್ರೆ ಎಲ್ಲ ರೆಡಿ ಮಾಡಿರಿ.
ಹಾ ರೀ, ಹಾ ರೀ. ಸರಿ.
ಯಾ ಹಾಕ್ ಅವನ್ನೆಲ್ಲ ತೆಗಿ.
ಅಯ್ಯ ಅಯ್ಯ, ನಮ್ಮನೇಲಿ ಪೇಷಂಟ್ ರೆಡಿ ಮಾಡ ಅಂತೇಳಿ ಡಾಕ್ಟರ್ ಎಲ್ಲಿಗೆ ಹೋದ್ನೋ ಮಾರಾಯ?
ಲಗುನ ಬರವಲ್ಲ ನೀವು. ಮಾತು ಕೂಡ ನಮ್ಗ ಗಂಟು ಬಿದ್ದಾರ ಹೆಂಗಿವ್ರು.
ಅಯ್ಯ ಡಾಕ್ಟ್ರ, ಆಗಿಲೇ ರೆಡಿ ಮಾಡಿ ಮುಕ್ಕೋಸಿ ನಾ ಒಂದು ಪೇಷಂಟ್, ನೀವ್ ಇನ್ನೂ ಆದ್ರೂ ಬರವಲ್ರಿ.
ಬಂದು ಬರ್ರಿ, ಮಾಡೋಣ ಬರ್ರಿ, ಪೇಷಂಟ್ ಮಾಡೋಣ ಬರ್ರಿ. ಎಲ್ಲ ರೆಡಿ ಮಾಡಿಟ್ರಿ ಯಾರೇ?
ಹಾ ರೀ, ಎಲ್ಲ ರೆಡಿ ಮಾಡಿಟ್ಟೇವ್ರಿ.
ಹಾಂ ತಡ್ರಿ, ನಾನು ಎಲ್ಲ ನೋಡ್ತೇನೆ ರೀ. ನೀವು MBBS ಕಲ್ತಾರ ಬಿಡಾರಲ್ಲ. ನಡ್ರಿ, ನಾ ಮಾಡ್ತೀನಿ ನೋಡ್ರಿ ಎಲ್ಲ ರೀ.
ಅಯ್ಯ ಮಾಡ್ರಿ, ನೀವಾಗನ MBBS ಮುಗ್ಸಿರಿ, ಮಾಡ್ರಿ ಮಾಡ್ರಿ.
ಮಾಡ್ತೀನಿ ನೋಡ್ರಿ. ಏನಾಗೈತಪ್ಪ ನಂಗೆ?
ಸರ್, ಹೊಟ್ಟೆ ನೋಯಾತತ್ರಿ ಸರ್, ಆಪ್ರೇಷನ್ ಮಾಡ್ತೇನೆ ಅಂದ್ರಲ್ರಿ ಸರ್ ನೀವು.
ಮಾಡೋಣ ಮಾಡೋಣ ತಡಿಯಪ್ಪ. ಏನು ಇದು ಎಲ್ಲ ಇಂಗ್ಲೀಷ್ನಾಗ ಬರೋದ್ರಲ್ಲ, ಏನು
ಸರ್, ನ್ಯೂಸ್ ಪೇಪರ್ ತಗೊಂಡು ರಿಪೋರ್ಟ್ ಮಾಡಾಕತ್ತೀರಲ್ರಿ ಸರ್ ನೀವು.
ಓ, ನ್ಯೂಸ್ ಪೇಪರ್ ಇದು? ನೀನು ಯಾರು ಬಿಟ್ಟಾರ?
ಅಣ್ಣ ಕೇಸ್ ಇಟ್ಟ. ಏ ಏನು ಮಾರ, ಎಲ್ಲ ಇಂಗ್ಲೀಷ್ನಾಗ ಐತಿ, ಏನೂ ಗೊತ್ತಾಗವಲ್ತಪ್ಪ ಇದು.
ಸರ್, MBBS ಓದಿ ಇಂಗ್ಲೀಷ್ ಬರಂಗಿಲ್ಲ ರೀ ಸರ್ ನಿಮ್ಗೆ?
ಏ ಏನು ಗೊತ್ತಾಗತ್ತೆ ಮಾರ ಇದ್ರ ಎಲ್ಲ. ಏ ಎದ್ದು ನಡಿ ಬಿಡು ಮರ, ಏನಿಲ್ಲ ಆಗೋದಲ್ಲ, ನಡಿ ಮಗ, ಎದ್ದು ನಡಿ.
ಸರ, ಒಟ್ಟು ನೋಯಾಕತ್ತೈತ್ರಿ ಸರ್. ನೀವು ಆಪ್ರೇಷನ್ ಮಾಡ್ತೀರ ಅಂತ ಏನ್ರಿ ಸರ್, ಎದ್ದು ಹೋಗಂತೀರಲ್ರಿಪ್ಪ, ಪ್ಲೀಸ್ ರೀ ಸರ್.
ಏ ತಡಿ ಮಾರ, ಇದು ನನಗೂ ಗೊತ್ತಾಗಲ್ಲ, ನಮ್ಮ ದೋಸ್ತ ಫೋನ್ ಮಾಡ್ತೀನಿ ತಡಿ. ಹಲೋ ಹಲೋ
ಹಲೋ ಮಗ, ಹೇಳ ಮಗ.
ಏ ಏನು ಮಾಡ್ತಿದ್ಯ ಮಗ?
ಏನಿಲ್ಲ ಮಗ, ಕೊಯ್ತಾ ಇದ್ದೀನಿ. ಏಸ್ ಮುಖ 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 ಮುಖ.
ಏ ಮಗ ಬಾ ಮಗ, ಇಲ್ಲೊಂದು ಪೇಷಂಟ್ ಬಂದ್ಬಿಟ್ಟೈತೆ, ಏನು ಗೊತ್ತಾಗವಲ್ತು.
ಮಗ, ಅರ್ಧ ಕೊಯ್ದಿದ್ದೀನಿ ಮಗ ಇಲ್ಲಿ.
ಏ ಬಾ ಮಗ, ಇಲ್ಲಿ ಒಂದು ಬಿಟ್ಟು ಬಾ, ಅರ್ಧ ಕೊಯ್ದಿದ್ದು ಬಿಟ್ಟು ಬಾ ಅದನ್ನ.
ಆಯ್ತು ಮಗ, ಡೋರ್ ನಂಬರ್ ಯಾವುದು?
ಏ ಅದೇನೋ ಹಿಂಗ ತ್ರಿಶೂಲ 01 ಇತ್ತು. ಏ ಏಟು ನಂಬರ್ ಏಟು ಅದು?
ಸರ್, ನಿಮಗೆ ನಂಬರ್ಸು ಬರಂಗಿಲ್ಲ ರೀ ಸರ್.
ಏ ನಂಬರ್ ಎಲ್ಲ ನಮಗ UKG LKG ಕಲಿಸ್ತಾರ, ಇಲ್ಲೋರ ದಾಪಿಗೆ ಇಟ್ಕೋಕಾಗತ್ತ ನಮಗ ಅವನ.
ಸರ್, 301 ರೀಪ್ಪ ಸರ್.
ಏ ಅದೇನೋ 301 ಅಂತ ಮಾರ, ಬಾ ಬಾ.
ಮಗ, ನನಗೂ ಗೊತ್ತಾಗತ್ತಿಲ್ಲ, ಬಾಗಲ್ ಕಡೆ ನಿಂತ್ಬಿಡು ಮಗ, ಬರ್ತೀನಿ ನಾನು.
ಅವನಿಗೂ ಗೊತ್ತಾಗೋದಿಲ್ಲ ಅಂತ ಅವನು ನನ್ನ ಜೊತೆ ಕಲ್ತಾನಲ್ಲ.
ನಿಮ್ಮ ಜೊತೆ ಓದ್ತಾರೆ, ಯಾರು ಓದ್ದಾರಾಗಿಲ್ಲ.
ಬಾ ಮಗ, ನಾ ಬಾಗಲ್ತಾಗ ನಿಂದಿರ್ತೀನಿ ಬಾ.
ಏನ್ ಮಗ ಸಮಾಚಾರ, ಎಲ್ಲ ಆರಾಮ?
ಆರಾಮ.
ಹಾ, ಆರಾಮ್ ನೋಡು ಮಗ. ಮತ್ತೇನು ಸಮಾಚಾರ?
ಏ ಮಗ, ಎಲ್ಲ ಏ ಖಾಲಿ ನೋಡುವ.
ಸರ್, ಇವ್ರೇನ್ ಡಾಕ್ಟ್ರ ಇಲ್ಲ ಪರ ಕಡೆ ಕಾರ್ಪೆಂಟರ ಸರ್? ಗರ್ಗಸ ಹಿಡ್ಕೊಂಡ್ ಬಂದ್ಬಿಟ್ಟವ್ರೆ.
ಓ, ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಿದ್ದೀನಿ ಕಣೋ? ಕೋಟು ಮತ್ತೆ ಥರ್ಮಾಮೀಟ್ರು ಗರ್ಗಸ ಕಾಣ್ತಾ ಇಲ್ವೇನೋ?
ಸರ್, ಅದು ಥರ್ಮೋಮೀಟರ್ ಅಲ್ಲ ಸರ್, ಸ್ಟೆಥೋಸ್ಕೋಪು, ಅದು ಗೊತ್ತಿಲ್ವಾ?
ಅದಕ್ಕೆ ಅಂತೀನಿ, ಶಟ್ರ್ ಅಂಗಡಿಯಾಗ ಹೋಗಿ ಥರ್ಮಾಮೀಟರ್ ಕೊಡಿ, ಥರ್ಮಾಮೀಟರ್ ಕೊಡಿ ಅಂತ ಅವ್ರು ಕೊಟ್ಟಾರ. ನಾ ಮೋಸ್ಟ್ಲಿ ಮಗ ಈ ಕ್ಲಾಸ್ ಹೇಳ್ಬೇಕಾದ್ರೆ ನಾವು ಕ್ಲಾಸಿಗೆ ಕುಂತಿರಕಿಲ್ಲ ಊರಿಗೆ.
ಮಗ ಹೌದು ಮಗ, ಹೋಗಿದ್ವು ಕುರಿ ಕಾಯಕ್ ಹೋಗಿದ್ವಲ್ಲ ಅವಾಗ ಇರ್ಬೇಕು ಮಗ, ರಿಲೀಸ್ ಆಗಿ ಹೋಗಿದ್ ನಾವು.
ಹೌದು ಮಗ. ಮತ್ತೇನ್ ಮಗ ಸಮಾಚಾರ, ಎಲ್ಲ ಆರಾಮ?
ಏ ಮಗ, ಎಲ್ಲ ಆರಾಮ. ಹೆಂಗ ಮತ್ತು ಊರಾಗ ಏನೈತಿ ಮಗ ಸಮಾಚಾರ?
ಏನ್ ಮಗ, ಏನ್ ಬಿಡು ಮಗ, ಅದೇ ದನ ಮೇಯ್ಸುದು, ಕುರಿ ಕಾಯ್ದು, ಕಸ ಬಳಿದು ಬ್ಯಾಸರ ಆಗ್ತದ ಮಗ.
ಹೌದಾ?
ಸರ್, ನೀವು ದನ ಎಲ್ಲ ಮೇಯಿಸ್ತೀರಾ ಸರ್?
ಏ ಮಗ, ಇವೆಲ್ಲ ಪಾರ್ಟ್ ಟೈಮ್ ಜಾಬ್ ಮಗ. ಮುಂಜಾನೆ 9ಕ್ಕೆ ಬರ್ತೀವಿ, 1 ಮಟ 2 ಮಟ ಕೆಲಸ ಮಾಡ್ತೀವಿ, ಆಮೇಲೆ ಹೋಗ್ಬಿಡ್ತೀವಿ ಕುರಿ ಕಾಯ್ಕ ಎಲ್ಲ ಮಾಡಕ್ಕೆ. ಯಾಕೆ ನಾವು ನಾನು ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ರಾತ್ರಿ ಮ್ಯಾಗ.
ಈಗೇನು ಗಾರೆ ಕೆಲಸ ಮಾಡ್ತೀರಾ ಇಲ್ಲ ಆಪರೇಷನ್ ಮಾಡ್ತೀರಾ?
ಏ ಮಾಡ್ತೀವಿ ತಡಿ ಮಗ, ಮಾಡ್ತೀವಿ ಮಾಡ್ತೀವಿ.
ನಡಿ ಮಗ, ಟೈಮ್ ಆಗ್ತದೆ, ಸ್ವಲ್ಪ ತಗೊಂಡ್ಬಿಡು ನಡಿ ಮಗ, ಬಾ.
ಹೆಂಗ ಕೊಯ್ದು ಬಿಡೋಣ. ಬಾ ಬಾ ಬಾ, ಹಚ್ಚಿ ಗಜತ್ ನಂದ್ರ.
ಏನ್ ಸಾಕಾಯ್ತಾ? ಆಗ್ಲೇಬೇಕಂತ ತಾನೇ ಯಮ ಕ್ಲಿನಿಕ್ಕಿಗೆ ಬಂದಿದ್ದು. ನನಗೆ ಪ್ರಮೋಷನ್ ಕೊಟ್ಟಿದ್ದು ನನ್ನ ಡಿಪಾರ್ಟ್ಮೆಂಟೇ, ಆದ್ರೆ ಯಮ ಕ್ಲಿನಿಕ್ಕಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇದು ಯಮ ಕ್ಲಿನಿಕ್ ಕಣೋ.
ಮಗ ರೆಡಿ ಮಗ, ಕಾಯಿನ್ ತಗೋ.
ಸರ್ ಸರ್ ಇದೇನು ಸರ್ ಗರ್ಗಸಲ್ ಕೊಯ್ತಿದ್ದೀರಾ? ಸಣ್ಣ ಬ್ಲೇಡ್ ಇರ್ತಲ್ಲ ಸರ್ ಅದು.
ಓ, ಬ್ಲೇಡಲ್ಲಿ ದಾಡಿ ಮಾಡ್ಕೊಳ್ಬೇಕಣ, ಇದ್ರಲ್ಲೇ ಕೊಯ್ದು ನಾವು. ನಮ್ಮ ಪ್ರಿನ್ಸಿಪಲ್ ಸರ್ ಹೇಳಾರ ಬೇಡ ಬ್ಲೇಡಲ್ಲಿ ದಾಡಿ ಮಾಡ್ಕೊಳ್ಳಿ ಅಂತೇಳಿ.
ಅಯ್ಯೋ ಸರ್, ಅಪ್ಪೋ ಸಾಕು ಸರ್, ಇಷ್ಟೇ ಸಾಕು ಸರ್.
ಏ ಇಷ್ಟು ಇಂಚ್ ಅಂತ ಇರ್ತ ಮಗ, ಅದನ್ನ ಕೊಯ್ಬೇಕು ನಾವು. ನಿಂಗೆ ಗೊತ್ತವಲ್ಲ, ನೀ MBBS ಓದಿದ್ಯಾ? ತಡಿ, ನಾ ಕೊಯ್ತೀನಿ ತಡಿ ಒಂದಿಟ್ಟು.
ಸರ್ ಆಯ್ತು ಸರ್, ಮಾಡಿ.
ಯೋ ಮಗ, ಒಂದು ಜೋಕ್ ಹೇಳ್ತೀನಿ ಕೇಳು. ಮೊನ್ನೆ ಹಾಸ್ಪಿಟ್ಲ್ನಾಗ ಕೊಯ್ತಾ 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 2 ತಿಂಗಳು ಕೊಯ್ಬಿಟ್ಟಿನ ಮಗ.
ಏ ಹಂಗ ಹುಮ್ಮಸ್ನಾಗ ಕೊಯ್ದು ಬಿಡೋಣ ಅಂತ ಕೊಯ್ಬಿಡ್ತು.
ಇಂಥ ಕೇಸ್ ಜಗ್ಗಾಗೆ ಮಗ. ನಮ್ಮ ಹಾಸ್ಪಿಟ್ಲಾಗ ಯಾರು ಕೇಳಂಗಿಲ್ಲ ಮಗ, ಯಾಕಂದ್ರೆ ನಮ್ದ ದರ್ಬಾರಲ್ಲಿ MBBS ಕಲ್ತೀವಿ ಅಂತ ಹೇಳಿ ನಾವು.
ಹಾಂ ತೋ ಕೊಯ್.
ಇದೇನ್ಲೆ ಮಗ, ಕತ್ಲೈತಿ ಇಷ್ಟಕ್ಕೊಂದ. ಏ ಟಾರ್ಚ್ ಕೊಡೋ, ಟಾರ್ಚ್ ಕೊಡೋ ಇಲ್ಲ.
ಏ ತೋ ತೋ ಮಗ, ಹಚ್ಚಿ ನೋಡು. ಏನು ಒಳಗೆ ಏನು ಮರ, ಏನು ತೋ ತೋ ಏನು ಗೊಬ್ಬ ನಾರಾತಿ ತೋ ಮಗ ಒಳಗದ.
ಯಪ್ಪೋ, ಎಷ್ಟು ಕತ್ಲೈತಿ ಲೇಪ ಇಲ್ಲ. ಏನು
ಏ ಮುಂಜಾನೆ ಅದು ಹೋಗಿ ಬರಕ್ ಬರ್ತಿಲ್ಲ ನಿನಗ.
ಸರ್ ಆಪ್ರೇಷನ್ ಓಡ ಅಂತ ಹೇಳಿದ್ರಲ್ಲ ಸರ್ ನೀವೇ.
ಏ ಹೋಗೋ, ಎದ್ದು ಎದ್ದು ಹೋಗು, ಹೋಗು ಮೊದಲು ಹೋಗ್ಬೋಗು, ಇಲ್ಲೇ ಮಗ್ಲೈತೆ ಹೋಗ್ಬೋಗು.
ಸರ್ ಕೊಯ್ಯೋದು ಕೊಯ್ದ್ಬಿಟ್ಟು ಈಗ ಎದ್ದೋಗಂದ್ರೆ ಹೆಂಗೆ ಎದ್ದೋಗೋದು ಸರ್?
ಏ ಇಂಥ ಗೊಪ್ಪು ವಾಸನೆ ಒಳಗೆ ಹೆಂಗೆ ಮಾಡ್ಬೇಕು ನಾವು ಅದನ್ನ?
ಹೆಂಗಾದ್ರೂ ಮಾಡಿ ಸರ್. ಸರ್ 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 ನಾವೇನು MBBS ಓದಿದೀವಿ ಸರ್, ನಮ್ಗೇನು ಗೊತ್ತಾಗುತ್ತೆ ಸರ್?
ಹೋಗಿ ಕೈಯಾಗ ತಗೋ, ತಗೋ ಕೈಯಾಗ ತಗೋ.
ನೀವೇ ಏನಾದರೂ ಮಾಡಿ ಸರ್.
ಆಯ್ತು, ಕೈಯಾಗ ತಕೋ, ಕೈಯಾಗ ತಕೋ, ನೀನೇ ತಕೊಂಬಿಡು.
Sir sir please sir.
ತಡಿ ಮಗ, ನೋಡುವ. ಇದೇನ್ ಮಗ, ಇದೇನ್ ಮಗ, ಗೊತ್ತಾಗ್ತಾ ಇಲ್ಲ. ತಡಿ ಮಗ. ಇದೇನ್ ಮಗ, ಬಲೂನ್ ತರ ಇದೆ. ಏ
ಅಯ್ಯೋ ಸರ್, ಅದು ಲಿವರ್ ಸರ್.
ಲಿವರ ಅದಕ್ಕ ಅಂತೀನಿ ಗೊತ್ತ. ತಡಿ ಮಗ, ಯಾವ್ದಕ್ಕೂ ಒಂದು ಸೆಲ್ಫಿ ಹೊಡ್ಕೊಂಡು ನಾಳೆ ನೆಕ್ಸ್ಟ್ ಪೇಷಂಟಿಗೆ ಗೊತ್ತಾಗುತ್ತಾ? ಸ್ಮೈಲ್ ಮಾಡ್ ಮಗ.
ಸರ್ ಸೆಲ್ಫಿಲಿ ಏನು ಸರ್ ಸ್ಮೈಲ್ ಕೊಡ್ತಿದ್ದೀರಾ ಸರ್ ನೀವು?
ಹಾ
ಮುಂದಿನ ಆಪರೇಷನ್ ಗೊತ್ತಾಗಬೇಕು ಬೇಡ ನಮ್ಗೆ. ಈಗ ಗೊತ್ತು, ಫೋಟೋ ಹೊಡ್ಕೊಂಡು ನಿಂತ್ರ ಮುಂದೆ ನಿನ್ನಂಥ ಪೇಷಂಟ್ ಬಂದಾಗ ಗೊತ್ತಾಗತ್ತೆ ನಮ್ಗೆ ಒಂದಿಟ್ಟು.
ಮಗ, ಇದ್ರಾಗ ಏನೂ ಸಮಸ್ಯೆ ಇಲ್ಲ, ಇದನ್ನ ಬಿಸಾಕ್ಬಿಡು.
ಹೋಗಿ ಹೋಗಿ ಆತ ಹೋಗಿ. ಹಾಂ, ಇದೇದಕ್ಕೆ ಬೇಕು ನಮ್ಗೆ?
ಅಯ್ಯೋ ಸರ್, ನನ್ನ ಲಿವರ್ ಸರ್ ಅದು.
ಏ ತೋ, ನೀನು ಲಿವರ್ ಆದ್ರೆ ನೀನ ಇಟ್ಕೋ, ಒಳಗೆ ಇಟ್ಕೋ ಅದನ್ನ.
ಇದೇನ್ ಮಗ, ಕಡ್ಲಿ ಕಾಳಗಚ್ಚರ ಐತಿ, ಏನು ಗೊತ್ತಾಗ್ತಾ ಇಲ್ಲ.
ಇದೇನು ಮಗ ಇದು?
ಸರ್ ಅದು ನನ್ನ ಕಿಡ್ನಿ ಸರ್, ಕಿಡ್ನಿ.
ಕಿಡ್ನಿನಾ?
ಏ ಹೌದಲ್ಲಿ ಕಿಡ್ನಿ ಅದು.
ಇರ್ಲಿ ಬಿಡು ಮಗ, ಇದ್ರಲ್ಲಿ ಏನು ಸಮಸ್ಯೆ ಇಲ್ಲ, ಇದನ್ನು ಬಿಸಾಕ್ ಬಿಸಾಕ್ ಮಗ.
ಇಟ್ಬಿಡೋಣ ಅದನ್ನ.
ಮಗ ಒಂದ್ ವಿಷಯ, ಮೊನ್ನೆ ನಮ್ಮ ಹುಡುಗಿ ಮೆಸೇಜ್ ಮಾಡಿದ್ಲ ನನಗ. ಬರೇ ಮೆಸೇಜ್ ಮಾಡ್ಬೇಕಾದ್ರೆ ಲವ್ ಸಿಂಬಲ್ ಕಳಿಸ್ತೀರಿ, ಒರಿಜಿನಲ್ ಆಟ ಯಾವಾಗ ಕಳಿಸ್ತಾರೆ ಅಂತ ಕೇಳ ಮಗ.
ಏನಂತ?
ತೆಗಿ ಮಗ, ನೋಡಿ ಅಂತ ತೆಗೆದು ಬಿಡೋದನ್ನ.
ಇದೊಂದು ತಡಿ ಅದ್ರಾಗ.
ಎಲ್ಲೈತಿ ಅದು
ಅಯ್ಯೋ ಸರ್, ನೀವು ಹಾರ್ಟ್ ನೋಡಿಲ್ವಾ?
ಏ ನಾವು ನೋಡ್ತೀವಿ ತಡಿ ಮಗ, ಇಲ್ಲಿಂದ ಐತಿಲ್ಲ ಒಳಗೆ ತೆಗೆದು ನೋಡಿದ್ರೆ ತಡಿ ಒಂದಿಟ್ಟು.
ಮಗ? ಇಲ್ಲಿ ಐತ್ ನೋಡ್ ಮಗ, ಇದೇ ಒರಿಜಿನಲ್ ಆಟ. ತಡಿ ಮಗ, ನಮ್ಮ ಹುಡುಗಿಗೆ ಇವತ್ತು ಫೋಟೋ ಹೊಡ್ಕೊಂಡ್ ಬಿಡ್ತೀನಿ.
ಏ ತಗೋ, ಫೋಟೋ ತಗೋ, ಫೋಟೋ ತಗೋ ಒಂದು.
ತಡಿ ಮಗ, ತಡಿ ತಡಿ ತಡಿ. ಇವತ್ತ ಚಿತ್ ಪತ್ ಮಾಡ್ತೀನಿ ನೋಡ್ ನಮ್ಮ ಹುಡುಗಿ ಜೋಡಿ ಮೆಸೇಜ್.
ಆತ. ಏ ತೋ, ಒಳಗೆ ಇಟ್ಕೋ, ಒಳಗೆ ಇಟ್ಕೋ ಅದನ್ನ.
ಇದ್ರಾಗ ಏನೋ ಸಮಸ್ಯೆ ಇಲ್ಲ ಮಗ, ಹೋಗ್ಬಿಡು.
ಇದೇನು ಮಗ ಇಷ್ಟು ಉದ್ದ ಐತಿದು?
ಇದೇನ್ ಮಗ ಇಷ್ಟುದ್ದ ಐತಿ? ಜಗ್ ಮಗ, ಜಗ್ ಜಗ್ ಜಗ್ಗು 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 ಮಗ.
ಸರ್ ಅದು ನನ್ನ ಸಣ್ಣ ಕರಳು ಸರ್. ಅಯ್ಯೋ ಸರ್ ಸಾಕು ಸರ್, ಅದು ಕರಳು ಸರ್.
ಮಾಡು, ಅಳತೆ ಮಾಡೋ ಇದನ್ನ.
ಮಗ, ಮೋಸ್ಟ್ಲಿ ಇದ್ರಾಗ ಏನೋ ಸಮಸ್ಯೆ ಇದೆ ಮಗ. ಏನ್ ಮಗ ಇದು? ಕೇಳವನ ಕೇಳವನ.
ಹೌದು ಮಗ, ಏನಿಲ್ಲ ಇದು.
ಸರ್ ಸಣ್ಣ ಕರಳು ಸರ್ ಅದು.
ಅದಕ್ಕೆ ಅಂತೇನೆ ಎಲ್ಲ ರೌಂಡ್ ಆಗಿ ಎಲ್ಲ ಗಿಜುಗುಳ್ಗ ಆಗ್ಬಿಟ್ಟಿತ್ತದ.
ಸಣ್ಣ ಕಾಳು
ಇದ್ರಾಗ ಸಮಸ್ಯೆ ಐತಿ, ಇದಕ್ಕ ನಿನ್ ಹೊಟ್ಟೆ ನೋವು ಆಗೈತಿ.
ಮಗ. ಕಟ್ ಮಾಡ ಮಗ, ಅಲ್ಲಿಗೆ ಕಟ್ ಮಾಡ್ದನ, ಅಲ್ಲಿಗೆ ಕಟ್ ಮಾಡ್ದನ, ಕಟ್ ಮಾಡ್ದನ.
ಕಟ್ ಮಾಡಬೇಡ ಇಲ್ಲಿ.
ಸರ್ ಸರ್ ಸರ್, ಕಳ್ಳು ಸರ್ ಅದು ಸರ್.
ಇದ್ರಾಗ ನಿನಗೆ ಇದು ಇದ್ದದ್ದು. ಈಗ ಹೆಂಗೆ ಆಪ್ರೇಷನ್ ಮಾಡಿ ನಿನಗೆ ಆರಾಮ ಆಗೋ ಮಾಡ್ಲಾ ಬೇಡ?
ಹಾಂ ಸರ್, ಮಾಡಿ ಮಾಡಿ.
ಹ್ಞೂ, ಮತ್ತೆ ಗಪ್ರು. ಏ.
ಆಯ್ತು, ಎಲ್ಲ ನೀನೇ ಇಟ್ಕೊಂಡ್ ಈ ಕಡೆ ಎತ್ ನಡಿ, ಎತ್ ನಡಿ ಅತ್ತಗ.
ತೋ, ಇಟ್ಕೊ ಇಟ್ಕೊ, ಹೋಗ್ಬಿಡು, ಎದ್ದು ಹೋಗ್ಬಿಡು.
ಸರ್, ಎಲ್ಲ ಕಿತ್ತಾಕೋದು ಕಿತ್ತಾಕ್ಬಿಟ್ಟು ಈಗ ಎಲ್ಲ ನಾನೇ ತಗೋ ಅಂದ್ರೆ ಹೆಂಗೆ ಸರ್? ನೀವೇ ಆಡ್ಬೇಕು ಸರ್.
ಅವು ನಿನ್ನೂ ಎಲ್ಲ ನೀ ಇಟ್ಕೋಬೇಕು. ನಿನ್ನ ಎಲ್ಲಿರ್ತಾವು, ನಿನ್ನ ಏನೋ ನಿನಗೆ ಗೊತ್ತಿರ್ತಾವ, ನಮ್ಗೆ ಗೊತ್ತಿರ್ತಾವ ಅವು.
ಸರ್, ನಾವೇ ನಿಮ್ಮಂಗೆ ಓದಿದೀವ ಸರ್? ಎಲ್ಲ ಕೀಳೋದು ಕಿತ್ಬಿಟ್ಟು ಈಗ ಹಿಂಗಂದ್ರೆ ಹೆಂಗೆ ಸರ್? ಸರ್, ಏನಾದ್ರು ಮಾಡಿ.
ಏ ಹೋಗು, ಇಟ್ಕೊ ಇಟ್ಕೊ ಇಟ್ಬಿಡು.
ಮಗ, ಒಂದ್ ಕೆಲಸ ಮಾಡು. ನರ್ಸಮ್ಮ, ನರ್ಸಮ್ಮ, ಎಲ್ಲಿದೀಯಾ? ಚೂಜಿ ನಮ್ಮ ತಂಬಾರವ.
ಇಲ್ಲ ಅದ ಸರ್.
ಏ ಹೋಗಮ್ಮ, ಈ ಹೊಟ್ಟೆ ಒಲ್ಯಾಗ ಒಂದು ಸ್ವಲ್ಪ ಡಬ್ನ ಸೂಜಿ ದಾರ ತುಂಬ ಹೋಗ.
ಟಬ್ನ ಸೂಜಿದಾರ ಇಲ್ರಿ ಸರ್, ಸ್ಟೆಪ್ಲರ್ ಐತ್ ತಗೋರಿ.
ಸರ್, ಸೂಜಿ ದಾರ ಸಿಗ್ತಿಲ್ಲ, ಬೇಕಾದ್ರೆ ಸ್ಟೆಪ್ಲರ್ ಕೊಡ್ತೀವಿ, ಹಾಕೊಂತೀರೇನ್ರಿ?
ಸ್ಟೆಪ್ಲರ್ ಐತ್ ತಗೊಂಬರ್ರಿ.
ಅಯ್ಯೋ ಸರ್, ಸ್ಟೆಪ್ಲರ ಸರ್? ಏನು ಸರ್, ನೀವು ನಿಜವಾಗ್ಲೂ ಡಾಕ್ಟ್ರಾ ಸರ್?
ಈ ಸ್ಟೆಪ್ಲರ್ ಹೊಡಿತೀವಿ ಮಗ, ನಾವೆಲ್ಲ ಹಂಗ ಮಾಡೋದು. ಸ್ಟೆಪ್ಲರ್ ಹೊಡಿತೀವಿ, ಎಲ್ಲ ಕುಂದ್ರಿಸ್ಬಿಡ್ತೀವಿ, ಎಲ್ಲ ರೆಡಿ ಆಗ್ಬಿಡುತ್ತೆ ನಿಂದು.
ಹಾಕ್ ಮಗ, ಹಾಕ್ ಮಗ, ಟೈಮ್ ಆಗ್ತದೆ, ಬಡ ಬಡ ಹಾಕ್. ನೆಕ್ಸ್ಟ್ ಪೇಷಂಟ್ ಬರಾಕತ್ತಾವ ಅಲ್ಲೇ.
ಹಾಂ, ಬಿಡು ಬಿಡು ಮಗ. ಏ, ಎದ್ ನಡಿ, ಎದ್ ನೋಡ್ಬಿಡು.
ನಡಿ, ಆಯ್ತು ನಡಿ ಮಗ. ಇವನ್ ಬಿಲ್ ಎಷ್ಟಾಯ್ತು?
ಇವನ್ ಬಿಲ್ ಅಣ್ಣ ಹತ್ತರ ಮುಂದೆ 110 ಸೊನ್ನೆ ಇಷ್ಟಾತ.
ಮಗ
ಏ, ಬಿಲ್ ಕಟ್ಟು ಹೋಗ್ಬಿಡು ಅಷ್ಟು.
ಸರ್, ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಸರ್. ಮತ್ತೆ
ಏ, ನೀ ಆರ್ಮಿ ಆಗಿದೆ ಅಂತ ಹೆಂಗೆ ನೀನು ಬಿಲ್ ಕಟ್ಟು ಹೋಗ್ಬೇಕು ನೀನು.
ಸರ್, ಯಾರು ಸರ್? ಆರ್ಮಿಲಿ 10th fail ಆದವನು ಸರ್ ನಾನು.
ಏ, ಮತ್ತು ಅವ್ರ ಆರ್ಮಿಯಲ್ಲಿ ಇದೆ ಅಂತಂದ್ರಲ್ಲೂ.
ಸರ್, ಫ್ರೀ ಫೈರ್ ಆಡ್ತಿದ್ದೆ ಸರ್, ಅವ್ರು ಎತ್ತಕೊಂಬಂದ್ಬಿಟ್ರು ಸರ್ ನನಗೆ.
ಅವರು ನಮ್ಗೆ ಇಂಥರ ಗಂಡು ಬಿದ್ದಾರಲ್ಲೋ ಮಾರಿ. ಅವರು ಎಂಟನೇ ಕಲ್ತಾರೋ 10ನೇ ಕಲ್ತಾರೋ ತೋ ಇದ್ರಾಗ ಜೀವನದಾಗ ಇದು. ಏ, ಎದ್ ನಡ್ದ್ಬಿಡು ಮಾರ್ರೆ, ಎದ್ ನಡ್ದ್ಬಿಡು ನೀನು. ಹೆಂಗ್ ಮಗ, ನಿಂದ ಉಳಿಸಲ್ಲ, ಅದನ್ನ ಅರ್ಧ ಬಿಟ್ಟು ಅದನ್ನ ಕೊಯ್ಯಕ್ಕೆ ಹೋಗೋಣ.
ಹ್ಞೂ ಮಗ, ನಂದು ಅರ್ಧ ಆಗೈತೆ ರೀ, ನಾನು ಅದನ್ನ ಮಾಡ್ತೀನಿ.
ಅಯ್ಯೋ ಯಪ್ಪ, ಇಲ್ಲ ಆದರೂ ಯಾವುದೋ ಒಂದು ಹಾಸ್ಪಿಟ್ಲ್ ಇದೆ, ಇಲ್ಲ ಆದರೂ ಅಲ್ಲಿಗೆ ಹಾಕಿಸ್ಕೊಂತೀನಿ.
ಏನಾಗೈತೆ ಎಲ್ಲ ನಿನ್ ಕಡೆ?
ಸರ್ ನಮಸ್ತೆ ಸರ್. ಅಯ್ಯೋ ಸರ್, ನೀವ ಡಾಕ್ಟ್ರು? ಅಪ್ಪ, ನಿಂದು ಬೇಡ, ನಿನ್ ಸವಾಸನು ಬೇಡಪ್ಪ ಮಾರಾಯ.
ಈ ನಾಟಕದ ಉದ್ದೇಶ ಏನೆಂದರೆ, ಯಾರೂ ಕೂಡ ಹಳ್ಳಿಯಲ್ಲಿ ಆಗಲಿ ಚಲೋ ಡಾಕ್ಟರ್ ಕಡೆಗೆ ಹೋಗಿ ತೋರಿಸ್ಕೊಳ್ಳಿ. ಇದು ಏನಪ್ಪ ಅಂತಂದ್ರೆ, ಎಲ್ಲರೂ ನಾವು ಎಫ್ರೋನ್ ಹಾಕೊಂಡಿದ್ದಕ್ಕೆ ಅಷ್ಟೇ ವ್ಯಾಲ್ಯೂ ಅಲ್ಲ, ನಮ್ಮ ಕಡೆಗೆ ನಾಲೆಜ್ ಇರಬೇಕು. ಆ ನಾಲೆಜ್ನ ಎಲ್ಲರಿಗೂ ಪ್ರೊವೈಡ್ ಮಾಡಿ ನಮ್ಮ ಹತ್ರ ದೇವ್ರು ಅಂತೇಳಿ ನಮ್ಮನ್ನ ಕಾಪಾಡೋಂಥ ದೇವ್ರು ಅಂತಾರ. ಆ ಥರ ನಾವು ಜನಗಳನ್ನ ಕಾಪಾಡಬೇಕು, ಯಾವ ಪೇಷಂಟ್ಗೂ ಹಾನಿಯನ್ನು ಮಾಡಬಾರ್ದು ಅಂತೇಳಿ ಈ ನಾಟಕದ ಉದ್ದೇಶ.